ಬಿಜೆಪಿ ನಾಯಕರು ಈಗಾಗಲೇ ರಾಜ್ಯಪಾಲರಿಗೆ ದೂರನ್ನು ಕೊಟ್ಟು ಹೊರಗಡೆ ಬಂದಿದ್ದಾರೆ. ನಮ್ಮ ಜೊತೆಗೆ ಇದೀಗ ಮಾಜಿ ಸಚಿವರಾಗಿರ್ತಕ್ಕಂಥ ಅಶ್ವತ್ಥ್ ನಾರಾಯಣ ಅವರಿದ್ದಾರೆ, ಅವ್ರನ್ನೂ ಸಹ ಮಾತಾಡ್ತೀನಿ. ಸರ್, ಈಗಾಗಲೇ ದೂರನ್ನು ಕೊಟ್ಟು ಬಂದಿದ್ದೀರಾ, ಏನು ನಿಮ್ಮ ಬೇಡಿಕೆ?
ಏನೊಂದು ರಾಜ್ಯ ಸರ್ಕಾರ ಸಂವಿಧಾನ ವಿರುದ್ಧವಾಗಿ, ಕಾನೂನು ವಿರುದ್ಧವಾಗಿ ತಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅಧಿಕಾರವನ್ನು ಕೊಟ್ಟು, ಹಣವನ್ನು ಕೊಟ್ಟು ಅಧಿಕಾರ ದುರ್ಬಳಕೆ ಮಾಡಿದ್ದಾರೆ. ಅದನ್ನು ಸಂಪೂರ್ಣವಾಗಿ ಖಂಡಿಸಿ ಇದನ್ನು ತಡೆಗಟ್ಟಬೇಕು. ಸರ್ಕಾರದ ಹಣವನ್ನು ಮರುಪಾವತಿ ಆಗಬೇಕು, ರಿಕವರಿ ಮಾಡ್ಕೋಬೇಕು ಮತ್ತು ತಕ್ಷಣ ಇದನ್ನು ವಜಾಗೊಳಿಸಬೇಕು ಅಂತ.
DK Shivakumar ಅವರು ಹೇಳ್ತಾರೆ, ನಾವು ಸಮರ್ಥನೆ ಮಾಡ್ಕೋತಾ ಇರುವಂಥದ್ದು, ನಾವು ಕೊಟ್ಟೇ ಕೊಡ್ತೀವಿ ಅನ್ನೋ ಒಂದು ಮಾತುಗಳನ್ನು ಹೇಳ್ತಾರೆ.
ಅವರು ಸಮರ್ಥನೆ ಮಾಡ್ಕೋತಾರೆ, ಮಾಡ್ಕೊಳ್ದೆ ಇನ್ನೇನು ಮಾಡ್ತಾರೆ? ಅವ್ರು ಕಾಂಗ್ರೆಸ್ ಕಾರ್ಯಕರ್ತರು ಕೊಟ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಏನಾದ್ರು ಕಾರ್ಯಕರ್ತರು ಕೊಡಬೇಕಂದ್ರೆ ಕಾಂಗ್ರೆಸ್ ಪಕ್ಷದಿಂದ ಕೊಡಲಿ, ಸರ್ಕಾರದಲ್ಲ. ಏನೊಂದು ರಾಜ್ಯ ಸರ್ಕಾರ ಸಂವಿಧಾನ ವಿರುದ್ಧವಾಗಿ, ಕಾನೂನು ವಿರುದ್ಧವಾಗಿ ತಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅಧಿಕಾರವನ್ನು ಕೊಟ್ಟು, ಹಣವನ್ನು ಕೊಟ್ಟು ಅಧಿಕಾರ ದುರ್ಬಳಕೆ ಮಾಡಿದ್ದಾರೆ. ಅದನ್ನು ಸಂಪೂರ್ಣವಾಗಿ ಖಂಡಿಸಿ ಇದನ್ನು ತಡೆಗಟ್ಟಬೇಕು. ಸರ್ಕಾರದ ಹಣವನ್ನು ಮರುಪಾವತಿ ಆಗಬೇಕು, ರಿಕವರಿ ಮಾಡ್ಕೋಬೇಕು ಮತ್ತು ತಕ್ಷಣ ಇದನ್ನು ವಜಾಗೊಳಿಸಬೇಕು ಅಂತ ಅವರು ಸಮರ್ಥನೆ ಮಾಡ್ಕೋತಾರೆ. ಮಾಡ್ಕೊಳ್ದೆ ಇನ್ನೇನು ಮಾಡ್ತಾರೆ? ಅವ್ರು ಕಾಂಗ್ರೆಸ್ ಕಾರ್ಯಕರ್ತರು ಕೊಟ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಏನಾದ್ರು ಕಾರ್ಯಕರ್ತರು ಕೊಡಬೇಕಂದ್ರೆ ಕಾಂಗ್ರೆಸ್ ಪಕ್ಷದಿಂದ ಕೊಡಲಿ, ಸರ್ಕಾರದಲ್ಲ.
ಇದಿಷ್ಟು ಬಿಜೆಪಿ ನಾಯಕರ ಮಾತುಗಳು. ಅವರು ಕೊಡೋದಾದರೆ ಕಾಂಗ್ರೆಸ್ನ ಹಣವನ್ನು ಕೊಡಲಿ ಅನ್ನೋ ಒಂದು ಮಾತುಗಳನ್ನು ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ಅಜಯ್ ಜೊತೆ Veeresh Dani, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.